ಡಿಸೈನ್ಸಲ್ಲಿ ಪ್ಯೂರ್ ಜಾರ್ಜೆಟ್ ಬೇಸ್ ಮೇಲೆ ಅದರದ್ದು ಫ್ಯಾಬ್ರಿಕ್ ನೀವು ಟಚ್ ಮಾಡ್ತೀರಾ ಅಂದರೆ smooth and rough and tough, light weighted ಆರ್ಟಿಕಲ್ಗಳು ಇವಾಗ ಲೇಡೀಸ್ ಎಲ್ಲ ಜಾಸ್ತಿ ವೇರ್ ಮಾಡ್ತಾ ಇದ್ದಾರೆ. ಒರಿಜಿನಲ್ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ ಆ ರೀತಿ ಪ್ಯಾಟರ್ನ್ಸ್ಗಳು ನಿಮಗೆ ಲೆಹಂಗಾಸಲ್ಲಿ ಬೇಕಾಗಿದೆ. ಆ ರೀತಿ ಪ್ಯಾಟರ್ನ್ಸ್ ಮಾರ್ಕೆಟಲ್ಲಿ 4-4 ಸಾವಿರ, 5-5 ಸಾವಿರ ಅಲ್ಲಿ ಸೇಲ್ ಆಗುತ್ತೆ. ಬಟ್ ನಾನು 1500 ಒಳಗಡೆ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ವಿತ್ ಸೀಕ್ವೆನ್ಸಲ್ಲಿ ಕಾನ್ಸೆಪ್ಟ್ ಫುಲ್ ಜರ್ಕನ್ ಮತ್ತು ಹ್ಯಾಂಡ್ ವರ್ಕ್ ಡಿಸೈನ್ಸಲ್ಲಿ. ಜರ್ಕನ್ ಮತ್ತು ಹ್ಯಾಂಡ್ ವರ್ಕ್ ಡಿಸೈನ್ ಅಂದರೆ ಏನಂದರೆ ಆ ರೀತಿ ಸ್ಟೋನ್ ವರ್ಕಲ್ಲಿ 90% ಆರ್ಟಿಕಲ್ ಈ ಕಡೆ ನಿಮಗೆ ಸ್ಟೋನ್ ವರ್ಕಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಸಿ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ಏನು ಕಾನ್ಸೆಪ್ಟ್ ಅಂದರೆ ಪ್ಯಾಟರ್ನ್ಸ್ ನೀವು ನೋಡ್ತಾ ಇದ್ದೀರಾ, ಬ್ರೈಡಲ್ ಸೀಸನ್ಸ್ ಎಲ್ಲ ಬರ್ತಾ ಇದೆ ಮತ್ತು ಮದುವೆಗಳು ಎಲ್ಲ ಫೆಸ್ಟಿವಲ್ ಹಬ್ಬನ ಬರ್ತಾ ಇದೆ. ಅದಕ್ಕೆ ಇವತ್ತು ಭಾನುವಾರ ಇದೆ, ಸಂಡೇ ಇದೆ. ಬಟ್ ನಾನು ಏನು ಕಾನ್ಸೆಪ್ಟ್ ಹೊಸ ಬಂದುಬಿಟ್ಟಿದೆ ನಮ್ಮ ಹತ್ರ ಲೆಹಂಗಾಸಲ್ಲಿ, ಆ ರೀತಿ ಡಿಸೈನ್ಸ್, ಆ ರೀತಿ ಪ್ಯಾಟರ್ನ್ಸ್ಗಳು ನೀವು ನೋಡ್ತೀರಾ ಅಂದರೆ ಅದಕ್ಕೆ ಕಾನ್ಸೆಪ್ಟ್ ವೈಸ್ ವೆರೈಟಿ ಆ ರೀತಿ ಹೆವಿ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಲೆಹಂಗಾಸ್ಗಳು ಬಂದುಬಿಟ್ಟಿದೆ. ಬಟ್ ಈ ಕಾನ್ಸೆಪ್ಟಲ್ಲಿ ಜನ ಏನು ಮಾಡ್ತಾರೆ, ನಾನು ಅದ್ರ ಬಗ್ಗೆನೇ ಮಾತಾಡೋಣ ಸ್ವಲ್ಪ. ಇವತ್ತು ಲೆಹಂಗಾಸ್ ಬಗ್ಗೆ ನನ್ನ ವೆರೈಟಿ ಹೆಂಗಿರುತ್ತೆ, ಏನು ಕಾನ್ಸೆಪ್ಟ್ ಇರುತ್ತೆ, ನಮ್ಮ ಹತ್ರ ಏನೇನು ಪ್ರಾಡಕ್ಟ್ ಸಿಗ್ತಾ ಇದೆ, ಮಾರ್ಕೆಟಲ್ಲಿ ಅದೇ ಐಟಮ್ ಏನು ರೇಟಲ್ಲಿ ಸಿಗ್ತಾ ಇದೆ, ಅದೇ ವೆರೈಟಿ ಬಗ್ಗೆ ಮಾತಾಡೋಣ. ಯಾಕೆ ಲೆಹಂಗಾಸಲ್ಲಿ ನೀವು ನೋಡ್ತಾ ಇದ್ದೀರಾ ಆ ರೀತಿ ಬ್ರೈಡಲ್ ಪೀಸ್ಗೆ ನೀವು ಮಾರ್ಕೆಟಲ್ಲಿ ಸೆಲ್ ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರಾ ಅಂದರೆ ಮಿನಿಮಮ್ 10,000 to 15,000 ಒಂದು ಸಿಂಗಲ್ ಪೀಸಸ್ ಬೈ ಮಾಡ್ತಾರೆ ಜನ. ಅದೇ ಹೋಲ್ಸೇಲಲ್ಲಿ ನೀವು ಯಾವುದು ತಗೊಳ್ತಾ ಇದ್ದೀರಾ ಅದರದ್ದು ವ್ಯಾಲ್ಯೂ ಎಷ್ಟಿರುತ್ತೆ ನಿಮಗೆ ಇವತ್ತು? 2,500, 3,000 ಒಳಗಡೆ ಅದೇ ಇರೋದು. ಯಾಕೆ ಪ್ಯಾಟರ್ನ್ ಕಾನ್ಸೆಪ್ಟ್ ಅದು ಸೂರತಲ್ಲಿನೇ ಮ್ಯಾನುಫ್ಯಾಕ್ಚರಿಂಗ್ ಆಗೋ ಐಟಮ್. ನಾನು ಬ್ಯಾಂಗ್ಳೂರಲ್ಲಿ 8% ಟೈಮ್ 52 to 60, 52 to 60 pin ಕೋಡ್ಗೆ ನಾನು 8% ಸಪ್ಲೈ ಮಾಡ್ತಾಯಿದ್ದೀನಿ. ಲೆಹಂಗಾಸ್ ಆಗಲಿ, ಸಾಡಿ ಆಗಲಿ, ಸೂಟ್ ಆಗಲಿ, ಏನು ವೆರೈಟಿ ಬೇಕಾಗಿದೆ ನಿಮಗೆ, ಆಲ್ ಹೋಲ್ಸೇಲಲ್ಲಿ ವೆರೈಟಿ ನಿಮಗೆ ಎಲ್ಲ ಪ್ರಾಡಕ್ಟ್ ಸಿಗ್ಬಿಡುತ್ತೆ. ಅದರಲ್ಲಿ ದುಲ್ಹನ್ ಪ್ಯಾಟರ್ನ್ಸಲ್ಲಿ ನಿಮಗೆ ಲೆಹಂಗಾ ಬೇಕಾಗಿದೆ, ಆ ರೀತಿ ಕಾನ್ಸೆಪ್ಟಲ್ಲಿ ಫುಲ್ ಹೆವಿ ಡಿಸೈನರ್ ಲೆಹಂಗಾಸ್ಗಳು, ಅದರಲ್ಲಿ ಪ್ಯಾಟರ್ನ್ ಕಾನ್ಸೆಪ್ಟ್ ಏನೇನು ವೆರೈಟಿ ನಿಮಗೆ ಬೇಕಾಗಿದೆ ಆ ರೀತಿ ಡಿಸೈನರ್ ಕಾನ್ಸೆಪ್ಟ್ ಸಿಗ್ಬಿಡುತ್ತೆ. ನಾನು ಬರೀ ಸ್ಯಾಂಪ್ಲಿಂಗ್ಗೆ ಯಾಕೆ ಅಷ್ಟೊಂದು ವೆರೈಟಿ ಇಟ್ಟಿದ್ದೀನಿ, ಅದ್ರದ್ದು ಪ್ಯಾಟರ್ನ್ ನೋಡ್ತೀರಾ ನೀವು. ನೆಟೆಡಲ್ಲಿ ಸೀಕ್ವೆನ್ಸ್ ಕಾನ್ಸೆಪ್ಟ್, ಮಲ್ಟಿ ಕಾನ್ಸೆಪ್ಟಲ್ಲಿ ಆ ರೀತಿ ಪ್ಯಾಟರ್ನ್ ಕೊಟ್ಟಿದ್ದೀನಿ. ಲೆಹಂಗಾಸ್ ಬಿಸ್ನೆಸ್ ಒಂದು ಅರೌಂಡು 12 ಮಂತ್ ರನ್ನಿಂಗ್ ಇರುತ್ತೆ ಅದರದ್ದು. ಬಟ್ ಒಂದು ಕಾನ್ಸೆಪ್ಟ್ ಏನಿದೆ ಲೆಹಂಗಾಸಲ್ಲಿ ನಿಮಗೆ ಗೊತ್ತಾ, ಮಾರ್ಜಿನ್ ಬೇಸಲ್ಲಿ ಡಬಲ್ ಕಾನ್ಸೆಪ್ಟ್ ಸಿಗ್ಬಿಡುತ್ತೆ ನಿಮಗೆ. ನೀವು ಅಲ್ಲಿಂದ ಸೂರತಿಂದ ಯಾವುದು ಸಿಟಿಯಿಂದ ತಗೊಳ್ತಾ ಇದ್ದೀರಾ, ಬಟ್ ಹೋಲ್ಸೇಲಿಂದಾನೇ ಬೈ ಮಾಡಿ. ಯಾಕೆ ಅದು ಪ್ರೈಸಲ್ಲಿ 1500ದು ಆರ್ಟಿಕಲ್ ಎಷ್ಟು ಸಾವಿರ ಅಲ್ಲಿ ಹೋಗುತ್ತೆ? 5,000, 6,000. ನಾನು ಪ್ಯಾಟರ್ನ್ಸ್ ನಿಮಗೆ ಅದರಲ್ಲಿ ಜರ್ಕನ್ ವರ್ಕ್ ಆಗಲಿ, ಏನೇನು ಕಾನ್ಸೆಪ್ಟ್ ಅದು ನಾನು ಎಲ್ಲ ಇಟ್ಟಿದ್ದೀನಿ. ಅದು ಎಲ್ಲ ಸ್ಯಾಂಪಲಿಂಗ್. ಯಾವುದು ಪ್ಯಾಟರ್ನ್ ತಗೊಳ್ತೀರಾ ಅದರಲ್ಲಿ ಅಷ್ಟೊಂದು ವೆರೈಟಿ ಇದೆ. ಆ ರೀತಿ ಪ್ಯಾಟರ್ನ್ಸ್ ಮಾರ್ಕೆಟಲ್ಲಿ 4-4 ಸಾವಿರ, 5-5 ಸಾವಿರ ಅಲ್ಲಿ ಸೇಲ್ ಆಗುತ್ತೆ. ಬಟ್ ನಾನು 1500 ಒಳಗಡೆ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ವಿತ್ ಸೀಕ್ವೆನ್ಸಲ್ಲಿ ಕಾನ್ಸೆಪ್ಟ್ ಡಿಸೈನ್ಗಳು ಕೊಟ್ಬಿಡ್ತೀನಿ. ನೆಕ್ಸ್ಟ್ ಕಾನ್ಸೆಪ್ಟ್ ಇರೋದು original mirror work, hand work designer. ಅದರಲ್ಲಿ ನೀವು ಪ್ಯಾಟರ್ನ್ ನೋಡ್ತಾ ಇದ್ದೀರಾ, ಒರಿಜಿನಲ್ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ ಇರೋದು. ಆ ರೀತಿ ಪ್ಯಾಟರ್ನ್ಸ್ ಮಿರರ್ ವರ್ಕ್ ಆಗಲಿ, ಸ್ವಲ್ಪ ಡಿಫ್ರೆಂಟ್ ಫ್ರೀಲಲ್ಲಿ ಕಾನ್ಸೆಪ್ಟ್ ಪ್ಯಾಟರ್ನ್ಸ್ ನೋಡ್ತಾ ಇದ್ದೀರಾ ಫ್ರೀಲಲ್ಲಿ. ಆ ಪೀಸ್ದು ಗೆಟಪ್ ನಾನು ತೋರಿಸ್ತೀನಿ ನಿಮಗೆ. ಪ್ಯಾಟರ್ನ್ ನೋಡಿ, ಪೀಸ್ದು ಗೆಟಪ್ ಫ್ರೀಲ್ ಹೇಳ್ತಾ ಇದ್ದೀನಿ ಅಂದರೆ 101% ಫ್ರೀಲಲ್ಲಿ ಕಾನ್ಸೆಪ್ಟ್. ಅದೇ ರೀತಿ ಪ್ಯಾಟರ್ನ್ಸ್ ಮಾರ್ಕೆಟಲ್ಲಿ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಅದರಲ್ಲಿ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಎಷ್ಟು ವೆರೈಟಿ ಬೇಕಾಗಿದೆ, ಯೂನಿಕಿಂದ ಯೂನಿಕ್ ಪ್ಯಾಟರ್ನ್ಸ್ ನಿಮಗೆ ಸಿಗ್ಬಿಡುತ್ತೆ. ಈ ಕಡೆ ಬರ್ತೀರಾ ಅಂದರೆ ಫುಲ್ ಜರ್ಕನ್ ಮತ್ತು ಹ್ಯಾಂಡ್ ವರ್ಕ್ ಡಿಸೈನ್ಸಲ್ಲಿ. ಜರ್ಕನ್ ಮತ್ತು ಹ್ಯಾಂಡ್ ವರ್ಕ್ ಡಿಸೈನ್ ಅಂದರೆ ಏನಂದರೆ ಆ ರೀತಿ ಸ್ಟೋನ್ ವರ್ಕಲ್ಲಿ 90% ಆರ್ಟಿಕಲ್ ಈ ಕಡೆ ನಿಮಗೆ ಸ್ಟೋನ್ ವರ್ಕಲ್ಲಿ ಸಿಗುತ್ತೆ. ನಾನು ಸೆಕ್ಷನ್ ಇಟ್ಟಿದ್ದೀನಿ ಒಂದು ಲೆಹಂಗಾದು. ಒಂದು ಲೆಹಂಗಾ ಅಲ್ಲಿ ಮೂರು ಕಾನ್ಸೆಪ್ಟ್ನ, bridal, sridal, zircon, simple sober regular ವೇರ್ಗೆ ಮತ್ತು ಪಾರ್ಟಿ ವೇರ್ ಕಾನ್ಸೆಪ್ಟ್ಗೆ ಹೆವಿ ಡಿಸೈನರ್ ಮತ್ತು ಒರಿಜಿನಲ್ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ ಆ ರೀತಿ ಪ್ಯಾಟರ್ನ್ಸ್ಗಳು ನಿಮಗೆ ಲೆಹಂಗಾಸಲ್ಲಿ ಬೇಕಾಗಿದೆ. ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅಲ್ಲಿ ಸಿಗ್ಬಿಡುತ್ತೆ. ಬಟ್ ಕಾನ್ಸೆಪ್ಟ್ ಏನೇನಿದೆ ನಮ್ಮ ಹತ್ರ ಅದು ಅಷ್ಟೊಂದು ವೆರೈಟಿ ಲೋ ರೇಂಜಲ್ಲಿ ಪ್ಯೂರ್ ಜಾರ್ಜೆಟ್ ಬೇಸ್ ಮೇಲೆ ಆರ್ಟಿಕಲ್ಗಳು. ಪ್ಯಾಟರ್ನ್ ನೋಡಿ ಬರೀ, ಅದರದ್ದು ಡಿಸೈನ್ ನೋಡ್ತೀರಾ ಅಂದರೆ unique unique concept, unique unique ಡಿಸೈನ್ಸಲ್ಲಿ pure georgette base ಮೇಲೆ. ಅದರದ್ದು ಫ್ಯಾಬ್ರಿಕ್ ನೀವು ಟಚ್ ಮಾಡ್ತೀರಾ ಅಂದರೆ smooth and rough and tough, light weighted ಆರ್ಟಿಕಲ್ಗಳು ಇವಾಗ ಲೇಡೀಸ್ ಎಲ್ಲ ಜಾಸ್ತಿ ವೇರ್ ಮಾಡ್ತಾ ಇದ್ದಾರೆ. ಆ ಪ್ಯಾಟರ್ನ್ಸ್ ನಿಮಗೆ ಬೇಕಾಗಿದೆ, ಅದನ್ನು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಲೆಹಂಗಾಸಲ್ಲಿ ಆಲ್ ಆಫ್ ಆಲ್ ವೆರೈಟಿ ನಿಮಗೆ ಏನೇನು ಪ್ಯಾಟರ್ನ್ಸ್ ಬೇಕಾಗಿದೆ ಅಷ್ಟೊಂದು ವೆರೈಟಿ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ಬಿಡುತ್ತೆ. ಯಾಕೆ ಲೆಹಂಗಾಸ್ ಆನ್ ಮ್ಯಾನುಫ್ಯಾಕ್ಚರಿಂಗ್ ಸೂರತಲ್ಲಿ ಆಗುತ್ತೆ. ನಿಮಗೆ ಲೆಹಂಗಾಸಲ್ಲಿ 350 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಮಾಡ್ಕೊಂಡು ನಿಮಗೆ 10,000 ಇಲ್ಲ 20,000 ಇಲ್ಲ 35,000 ತಕ್ಷಣ ನಿಮಗೆ ಲೆಹಂಗಾ ಬೇಕಾಗಿದೆ. ಪ್ಯಾಟರ್ನ್ಸ್ ನಮ್ಮ ಹತ್ರ ಸಿಗ್ಬಿಡುತ್ತೆ. ಅದರದ್ದು ಘೇರ್, ಕಾನ್ಸೆಪ್ಟ್, ಡಿಸೈನ್ಸ್ಗಳು ನಿಮಗೆ ಏನೇನು ವೆರೈಟಿ ಅದರಲ್ಲಿ ಬೈ ಮಾಡಬೇಕಾಗಿದೆ ಅದು ಎಲ್ಲ ಸಿಗ್ಬಿಡುತ್ತೆ. ನಿಮಗೆ ehangabusiness ಸ್ಟಾರ್ಟ್ ಮಾಡಬೇಕಾಗಿದೆ, ಒಂದ್ಸಲ ಸೂರತ್ಗೆ ಬನ್ನಿ, ನಮ್ಮ ಕಂಪ್ನಿಗೆ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ನೀವು ಏನೇನು ವೆರೈಟಿ ಇಡ್ತಾ ಇದ್ದೀರಾ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.